ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ಎಲ್ಲ ನೋಡಿದ್ರು ಅಲ್ಲೂ R C B R C B R C B. ಯಾಕಂದ್ರೆ ನಿನ್ನೆ ನಡೆದಂತ ಪಂದ್ಯ Csk ವಿರುದ್ಧ ದೊಡ್ಡ ಮಟ್ಟದ ಗೆದ್ದಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಾಯ್ತು. ಇವಾಗ ಯಾವ ತಂಡ ಬಂದರೂ ಸಹಿ ನಾವು ಗೆಲ್ಲೋದು ಎನ್ನುವ ರೀತಿಯಲ್ಲಿ ಚಾಲೆಂಜ್ ಮಾಡ್ತೀವಿ. ನಾನಂತೂ ಓಪನ್ ಚಾಲೆಂಜ್ ಮಾಡ್ತೀವಿ. ದಮ್ ಇದ್ರೆ ಇವಾಗ ನಮ್ಮ ಆರ್ ಸಿ ಬಿಗೆ ಗೆದ್ದು ತೋರಿಸ್ರಿ ಅಂತ ಹೇಳ್ಬೋದಾಗಿದೆ. ಇವಾಗ ನಮ್ಮ ಆರ್ ಸಿ ಬಿ ತಂಡ ಏನಪ್ಪ ಇವತ್ತು ವಿಷಯ ಅಂದ್ರೆ, ಇವತ್ತು ನಮ್ಮ ಆರ್ ಸಿ ಬಿ ತಂಡ ಮುಂದೆ ಯಾರು ಪಂದ್ಯ ಜೊತೆ ಆಡ್ತಾರೆ, ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಯಾರ್ಯಾರು ಹೊರಗಡೆ ಹೋದ್ರು, ಕ್ವಾಲಿಫೈ ಯಾರಾದ್ರೂ ಕೂಡ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡಲಿದ್ದೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಆಗ್ರಿ, ಫ್ರೀ ಇರುತ್ತೆ. ಸಬ್ಸ್ಕ್ರೈಬ್ ಆದ್ರೆ ಮೋಟಿವೇಶನ್ ಮಾಡಿದ್ರೆ ವಿಡಿಯೋ ಲೈವ್ ಆಗಿ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ನಿನ್ನೆ ನಡೆದಂತ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿ ತಂಡ Csk ವಿರುದ್ಧ ದೊಡ್ಡ ಮಟ್ಟದಾಗಿ ಗೆದ್ದು ಅಂದ್ರೆ ಎರಡು ನೂರ ಹದಿನೆಂಟು ರನ್ ಮಾಡ್ತಾರೆ. ಇದನ್ನು ಗುರಿ ಬೆನ್ನತ್ತಿ ಎರಡು ನೂರ ತೊಂಬತ್ತೊಂದು ರನ್ಗೆ ಅಲ್ಲೇ ನಿಲ್ತಾರೆ. ಕೊನೆ ಓವರ್ನಲ್ಲಿ ನಮಗೆ ಅಂದ್ರೆ ಅವರಿಗೆ ಕೇವಲ ಕೇವಲ ಹದಿನಾರು ರನ್ ಬೇಕಾಗಿದ್ದಾಗ ಮೊದಲ ಬಾಲ್ನಲ್ಲಿ ಸಿಕ್ಸ್ ಬರುತ್ತೆ. ಅದಾದ ನಂತರ ಹತ್ತು ರನ್ ಬೇಕಾಗಿ ಬೇಕಾಗಿರುತ್ತೆ. ಇಲ್ಲಿ ಜಡೇಜಾ ಮತ್ತು ಶಾರ್ದುಲ್ ಠಾಕೂರ್ ಆಡ್ತಾರೆ, ಧೋನಿ ಔಟ್ ಆಗ್ತಾರೆ. ಇದು ಒಂದು ಕೊನೆ ಓವರ್ನಲ್ಲಿ, ಯಾಕಂದ್ರೆ ಜಿ ಟಿ ವಿರುದ್ಧ ಕೊನೆಯ ವರ್ಷ ಅಂದ್ರೆ ಹೋದ ವರ್ಷ ಫೈನಲ್ ಯಾವ ರೀತಿಯಾಗಿ ಎರಡೇ ಎರಡು ಎಸೆತಗಳಲ್ಲಿ ಹತ್ತು ರನ್ ಮಾಡಿ ಮುಖಾಂತರ ಗೆಲುವು ತಂದು ಕೊಟ್ಟಿದ್ರು ಜಡೇಜಾ ಅವರು. ಇವತ್ತು ಅವ್ರ ಕೈಯಿಂದ ಈ ಕೆಲಸ ಮಾಡೋಕ್ಕಾಗಿಲ್ಲ, ಎಸ್ ದಯಾಳ್ ಅವರು ಮಾಡಕ್ಕೆ ಬಿಡ್ಲಿಲ್ಲ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಇವಾಗ ಜಿ ಟಿ ಅವರು ಕೂಡ ನೋಡಿರ್ಬೋದು, ಜಿ ಟಿ ಅವರು ಎಸ್ ದಯಾಳ್ ಅವರನ್ನು ಬಿಟ್ಟು ತಪ್ಪು ಆಯ್ತಾ ಅಂತ ಒಂದು ಮನದಲ್ಲಿ ಅನ್ಕೋತಾರೆ. ಆ ರೀತಿಯಾಗಿ ಪ್ರದರ್ಶನ ಕೊಡ್ತಾರೆ ದಯಾಳ್ ಅವರು. ಏನಂತೀರಿ ದಯಾಳ್ ಬಗ್ಗೆ ಕಮೆಂಟ್ ಮಾಡ್ರಿ. ಇವತ್ತು ನಡೀತಾ ಇರೋದು ಪಂದ್ಯ ಸ್ನೇಹಿತರೆ ನೋಡ್ಬೋದು, ರಾಜಸ್ಥಾನ್ ಮತ್ತು ಇಲ್ಲಿ ಇನ್ನೊಂದು ಪಂದ್ಯ ಕೋಲ್ಕತ್ತಾ ನೈಟ್ ರೈಡರ್ಸ್ ಸಾಯಂಕಾಲ ರಾತ್ರಿ ನಡೀತೆ. ಆದ್ರೆ ಮಧ್ಯಾಹ್ನ ಹೈದರಾಬಾದ್ ಮತ್ತು ಪಂಜಾಬ್ ನಡೀತೆ. ಸ್ನೇಹಿತರೆ, ಇಲ್ಲಿ ಏನು ಗೊಂದಲಮಯ ಅಂದ್ರೆ ನಮ್ಮ ಆರ್ ಸಿ ಬಿ ತಂಡದ ಜೊತೆ ಯಾರು ಆಡ್ತಾರೆ ಅಂತ ಒಂದು ಪ್ರಶ್ನೆ ಹುಟ್ಟಾಕಿದೆ. ಯಾರಂದ್ರೆ ಸ್ನೇಹಿತರೆ, ಇವತ್ತು ರಾಜಸ್ಥಾನ್ ಗೆದ್ರೆ ರಾಜಸ್ಥಾನದವ್ರು ಆಡ್ತಾರೆ, ರಾಜಸ್ಥಾನ್ ಗೆಲ್ಲೇಬೇಕು. ಯಾಕಂದ್ರೆ ಹದಿನಾರು ಪಾಯಿಂಟ್ ಇದೆ ಸ್ನೇಹಿತರೆ, ಅವ್ರದ್ದು ಗೆದ್ರೆ ಹದಿನೆಂಟು ಪಾಯಿಂಟ್ ಆಗುತ್ತೆ. ಇಲ್ಲಿ ಹೈದರಾಬಾದ್ ಒಂದು ಮೈನಸ್ ಪಾಯಿಂಟ್ ಅಂದ್ರೆ ಅವ್ರಿಗೆ ಹದಿನೈದು ಪಾಯಿಂಟ್ ಇದಾವೆ. ಕೊನೆಯ ಪಂದ್ಯ ಆಡ್ತಾರೆ, ಎರಡು ಪಂದ್ಯ ಪಂಜಾಬ್ ವಿರುದ್ಧ ಆಡ್ತಾರೆ ಹೈದರಾಬಾದು. ಹೈದರಾಬಾದ್ ಗೆದ್ರು ಕೂಡ ಹದಿನೇಳು ಪಾಯಿಂಟ್ ಆಗುತ್ತೆ. ಆದ್ರೆ ರಾಜಸ್ಥಾನದವರು ಸೋತ್ರೆ ಮಾತ್ರ ನಮ್ಮ ಆರ್ ಸಿ ಬಿ ಜೊತೆ ರಾಜಸ್ಥಾನ ಆಡ್ತಾರೆ. ಒಂದು ವೇಳೆ ರಾಜಸ್ಥಾನ್ ಗೆದ್ರೆ ಇಲ್ಲಿ ಹೈದರಾಬಾದ್ ನಮ್ಮ ಆರ್ ಸಿ ಬಿ ಜೊತೆ ಆಡ್ಬೇಕಾಗುತ್ತೆ ಅಂದ್ರೆ ಈ ರೀತಿಯಾಗಿ ಒಂದು ನಾವು ಇವಾಗ ಈ ಎರಡು ತಂಡಗಳ ಮೇಲೆ ನಿರ್ಧಾರದ ಇವತ್ತಿನ ಪಂದ್ಯ ಕೂಡ ಇಂಪಾರ್ಟೆಂಟ್, ನೋಡದೆ ಮರಿಬೇಡ್ರಿ. ಇವತ್ತು ಕಾದಾಟ ಅಂದ್ರೆ ಸೆಕೆಂಡ್ ನಂಬರ್ಗೆ ಹೋಗಿ ಡೈರೆಕ್ಟ್ ಗೆದ್ದವರು ಫೈನಲ್ ಇರುತ್ತೆ ಅಲ್ಲಿ. ಅದಕ್ಕೋಸ್ಕರ ಇವತ್ತು ದೊಡ್ಡ ಮಟ್ಟದ ಕಾದಾಟ ನಡೆಯಲಿದೆ, ಭರ್ಜರಿ ಆಗಿರುತ್ತೆ. ನಿನ್ನೆ ಯಾವ ರೀತಿಯಾಗಿತ್ತು ಪಂದ್ಯ ಅದೇ ರೀತಿಯಾಗಿ ಇವತ್ತು ಕೂಡ ನಡೀತಾ ಇದೆ. ಇವತ್ತು ಎರಡು ಪಂದ್ಯ, ಮಧ್ಯಾಹ್ನ ಅಂದ್ರೆ ಪಂಜಾಬ್ ಮತ್ತು ಹೈದರಾಬಾದ್ ಆಡ್ತಾರೆ, ಸಾಯಂಕಾಲ ಅಂದ್ರೆ ಕೋಲ್ಕತ್ತಾ ಮತ್ತು ರಾಜಸ್ಥಾನ ಆಡ್ತಾರೆ. ಈ ಇಬ್ಬರ ಮಧ್ಯೆ ಫೈಟ್ ನಡೀತಾ ಇದ್ರೆ ಇಲ್ಲಿ ಕೋಲ್ಕತ್ತಾ ಅಂತೂ ಇವಾಗ ಪ್ರಥಮ ಸ್ಥಾನದಲ್ಲಿ ಕೂತಿದ್ದಾರೆ, ಎರಡನೇ ಸ್ಥಾನದಲ್ಲಿ ಇಲ್ಲಿ ರಾಜಸ್ಥಾನ ಇದ್ರು ಕೂಡ ಇವತ್ತು ಗೆಲ್ಲೇಬೇಕಾದಂತ ಪರಿಸ್ಥಿತಿಯಲ್ಲಿ ಬಂದು ಕೂತಿದ್ದಾರೆ. ಇವತ್ತು ಗೆದ್ರೆ ಎರಡನೇ ಸ್ಥಾನಕ್ಕೆ, ಸೋತ್ರೆ ಮೂರನೇ ಸ್ಥಾನಕ್ಕೆ ಆರ್ ಸಿ ಬಿ ಜೊತೆ ಆಡ್ತಾರೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯ ಇವತ್ತು ಅಂದ್ರೆ ನಮ್ಮ ಆರ್ ಸಿ ಬಿ ತಂಡ ಎಲಿಮಿನೇಟರ್ ಪಂದ್ಯದಲ್ಲಿ ಆಡ್ತಾರೆ ಅಂತ ಹೇಳ್ಬೋದಾಗಿದೆ. ಎಲಿಮಿನೇಟರ್ ಪಂದ್ಯ ಗೆದ್ದು ಸೆಮಿಫೈನಲ್, ಸೆಮಿಫೈನಲ್ ಗೆದ್ದು ಫೈನಲ್ ನಾವೇ ಗೆಲ್ತೀವಿ ಅಂದ್ರೆ ಆ ರೀತಿಯಾಗಿ ಪ್ರದರ್ಶನ ಕೊಡ್ತಾ ಇದ್ದಾರೆ. ನಿನ್ನೆ ಒಂದು Csk ಫ್ಯಾನ್ಸ್ಗಳು ಬಾಯಿ ಮೇಲೆ ಬೆರಳಿಡುವ ಹಾಗೇನೆ ಫೀಲ್ಡಿಂಗ್ ಮಾಡಿದ್ರು. Do Plessis ಮತ್ತು ವಿರಾಟ್ ಕೊಹ್ಲಿ ಅವರು ಗೆಲ್ಲಿಸ್ಕೊಟ್ಟಿದ್ದಾರೆ. ಡಬಲ್ ಸೆಂಚುರಿ ಅಂತ ಹೇಳ್ಬೋ ಹೇಳ್ಬೋದಾಗಿದೆ. ನಮಗಂತೂ ಖುಷಿ ಆಗ್ತಾ ಇದೆ. ಎಲ್ಲರೂ ದೊಡ್ಡ ದೊಡ್ಡ ಕ್ರಿಕೆಟಿಗರು ಕಮೆಂಟ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಕೂಡ ಒಂದು ಕಮೆಂಟ್ ಮಾಡಿದ್ದಾರೆ, ಡಿ ಕೆ ಶಿವಕುಮಾರ್ ಕೂಡ ಕಮೆಂಟ್ ಮಾಡಿದ್ದಾರೆ. ಅದ್ಭುತವಾದಂಥ ಕಮೆಂಟ್ಗಳು, ಈ ವರ್ಷ ನೀವು ಗೆದ್ದು ತೋರಿಸ್ರಿ ಶಬಾಷ್ ಹುಡುಗರೆ ಅಂತ ಎನ್ನುವ ರೀತಿಯಾಗಿ ಒಂದು ಕಮೆಂಟ್ ಮಾಡಿದ್ದಾರೆ.
ಯಾವ ರೀತಿಯಾಗಿ ಕಮಿಟ್ ಮಾಡಿದ್ದಾರೆ ಅಂತ ಕೂಡ ನಾವು ಮುಂದಿನ ವಿಡಿಯೋದಲ್ಲಿ, ನಾವು ದೊಡ್ಡ ದೊಡ್ಡ ಕ್ರಿಕೆಟ್ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಸ್ನೇಹಿತರೆ, ನಾವಂತೂ ಇವಾಗ ಈ ಎರಡು ತಂಡದ ಮೇಲೆ ನಿರ್ಧಾರ ಇದ್ದೀವಿ. ಎರಡು ಯಾರು ಗೆದ್ರು ಯಾರು ಸೋಲ್ತಾರೆ ಅವ್ರ ಜೊತೆ ಆಡೋಕ್ಕೆ ಖಂಡಿತವಾಗಿ ನಿಂತಿದ್ದೀವಿ, ಅವರನ್ನು ಹೊಡಿತೀವಿ, ಫೈನಲ್ವರೆಗೂ ಹೋಗ್ತೀವಿ, ಫೈನಲ್ ಗೆದ್ದೇ ಗೆಲ್ತೀವಿ ಎನ್ನುವ ಭರವಸೆಯಲ್ಲಿ ಇದ್ದಾರೆ ನಮ್ಮ ಆರ್ ಸಿ ಬಿ ತಂಡ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ.